ಬೋಲೋ ಭಾರತ್ ಮಾತಾ ಕಿ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳು, ಈಗಾಗಲೇ ಲೋಕಸಭಾ ಚುನಾವಣೆಯನ್ನ ನಾವು ಎದುರಿಸಿದ್ದೇವೆ. ಕಲಬುರಗಿ ಜಿಲ್ಲೆಯಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತು ಈ ಚುನಾವಣೆ ಬರೀ ಕಲಬುರಗಿ ಜಿಲ್ಲೆಗೆ ಸೀಮಿತವಾಗಿರ್ತಕ್ಕಂಥ ಚುನಾವಣೆ ಅಲ್ಲ. ಈ ಚುನಾವಣೆ ಸುಮಾರು ಕಲ್ಯಾಣ ಕರ್ನಾಟಕದ ಎಲ್ಲ ಜಿಲ್ಲೆಗೆ ಸೀಮಿತವಾಗಿರ್ತಕ್ಕಂಥ ಈ ಚುನಾವಣೆ. ಹೀಗಾಗಿ ನಾವು ಕಲಬುರಗಿ ಜಿಲ್ಲೆಯಿಂದ ಹೆಚ್ಚಿನ ಒತ್ತನ್ನು, ಹೆಚ್ಚಿನ ಮತವನ್ನು ಅಮರನಾಥ್ ಪಾಟೀಲರಿಗೆ ಕೊಡಿಸ್ಬೇಕಾಗ್ತದೆ, ಭಾರತೀಯ ಜನತಾ ಪಾರ್ಟಿಗೆ ಕೊಡಿಸ್ಬೇಕಾಗ್ತದೆ. ಇವತ್ತು ಕಾಂಗ್ರೆಸ್ದ ವಿಫಲತೆ, ಆಡಳಿತ ಪಕ್ಷವಿದ್ದರೂ ಕೂಡ ಇವತ್ತು ಕಾಂಗ್ರೆಸ್ಸಿನ ವಿಫಲತೆ ತಾವು ನೋಡ್ತಾ ಇದ್ದೀರಿ. ಜಿಲ್ಲೆಯಲ್ಲಿ ಇವತ್ತು ಯಾವ ರೀತಿ ಗುಂಡಾಗಿರಿ ಪರಿವರ್ತನೆ, ಪೊಲೀಸರದ ಒಂದು ನಿಷ್ಕ್ರಿಯ ಆಡಳಿತ, ಇವೆಲ್ಲವನ್ನು ಗಮನಿಸ್ತಾ ಇದ್ದೀರಿ. ಆದರೆ ನಾವು ಇವತ್ತಿನ ದಿವಸ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಕಲ್ಯಾಣ ಕರ್ನಾಟಕದ ಒಂದು ಹಿತದೃಷ್ಟಿಯಿಂದ ನಾವೆಲ್ಲರೂ ಸೇರಿ ಅಮರನಾಥ್ ಪಾಟೀಲ್ ಅವರಿಗೆ ಭಾರತೀಯ ಜನತಾ ಪಾರ್ಟಿಯ ಚಿಹ್ನೆಗೆ ನಾವು ಇವತ್ತ ಮೊದಲನೇ ಪ್ರಾಶಸ್ತ್ಯವನ್ನು ಮತವನ್ನು ಕೊಡಬೇಕಾಗ್ತದೆ. ಮೊದಲನೇ ಪ್ರಾಶಸ್ತ್ಯ ಕೊಟ್ಟು ನಮ್ಮ ಕಾರ್ಯಕರ್ತರು ಬಹಳ ಪ್ರಜ್ಞಾವಂತರಾಗಬೇಕಾಗ್ತದೆ. ಪ್ರತಿಯೊಬ್ಬ ಮತದಾರರು ಇದರಲ್ಲಿ ಬುದ್ಧಿವಂತರು, ವಿದ್ಯಾವಂತರು. ಇದು ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿ, ಪದವೀಧರ ಕ್ಷೇತ್ರ. ಇದು ಪದವೀಧರ ಕ್ಷೇತ್ರ ಇರೋದ್ರಿಂದ ಬಹಳ ಸೂಕ್ಷ್ಮವಾಗಿ ನಾವು ಮತದಾರರ ಹತ್ರ ಮತಯಾಚನೆ ಮಾಡಬೇಕಾಗ್ತದೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಅಲೆ, ಈ ದೇಶದ ನರೇಂದ್ರ ಮೋದಿಯವರ ಅಲೆ, ಭಾರತೀಯ ಜನತಾ ಪಾರ್ಟಿ ಅಲೆ ಇದೆ ತಿಳ್ಕೊಂಡು ನಮ್ಮ ಕಾರ್ಯಕರ್ತರು ನಮ್ಮ ಮನೆಯಲ್ಲಿ ನಾವು ಕುಳಿತುಕೊಂಡ್ರೆ ಆಗಲ್ಲ. ನಾವೆಲ್ಲರೂ ಕಾರ್ಯಕರ್ತರ ಸೇರಿ ಪ್ರತಿಯೊಬ್ಬರು ನರೇಂದ್ರ ಮೋದಿ ಆಗಬೇಕು, ಪ್ರತಿಯೊಬ್ಬರು ವಿಜೇಂದ್ರ ಆಗಬೇಕು, ಪ್ರತಿಯೊಬ್ಬರು ಅಮರನಾಥ್ ಪಾಟೀಲ್ ಅವರಾಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ ನಾವು ಮತ ಯಾಚನೆ ಮಾಡಬೇಕಾಗ್ತದೆ. ಸಮಯದ ಕೂಡ ಬಹಳ ಇಲ್ಲ. ಎಲೆಕ್ಷನ್ ಕಮಿಷನ್ ನಮಗೆ ಸಮಯ ಬಹಳ ಕೊಟ್ಟಿಲ್ಲ. ಆದರೂ ಕೂಡ ಸಮಯದ ಅಭಾವ ಇರುವುದರಿಂದ ನಾವೆಲ್ಲ ಪ್ರತಿಯೊಬ್ಬ ಕಾರ್ಯಕರ್ತರು ಮನೆ ಮನೆಗೆ ಮನೆ ಮನೆಗೆ ಅಂದರೆ ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿ ವೋಟರ್ ಲಿಸ್ಟನ್ನು ತೆಗೆದುಕೊಂಡು ನಾವು ಮತಯಾಚನೆ ಕಾರ್ಯಕ್ರಮವನ್ನು ಹಿಂದಿನಿಂದ ಪ್ರಾರಂಭ ಮಾಡಬೇಕಂತೇಳಿ ತಮ್ಮಲ್ಲಿ ಕಾರ್ಯಕರ್ತರಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿ.